ಕಾಂಗ್ರೆಸ್ ಸರ್ಕಾರ ಇದನ್ನು ಮೇಕಪ್ ಮಾಡೋದು ಆಗ್ತಾ ಇಲ್ಲ. ಇದೇನು ಏನು ಗ್ಯಾರಂಟಿ ಕೊಟ್ಟಾರಲ್ಲ, ಮತ್ತು ಹೇಳ್ತಾರೆ ಒಂದು ಕಡೆ ಸಾರಿಗೆ ಬಸ್ಸುಗಳು ಫಾಯ್ದೆದಾಗ ಲಾಭದಾಗೈತತ್ತ. ಲಾಭದಾಗಿದ್ರೆ ಎಲ್ಲರಿಗೂ ಪುಕಟ್ ಮಾಡಿಬಿಟ್ರಿ, ಗಂಡಸರಿಗೆ ಯಾಕೆ ಕೊಡೋದಿಲ್ಲ ಪುಕಟ, ಮತ್ತಿಟ್ಟು ಲಾಭ ಆಗ್ತೈತಲ್ಲ. ಅಂದರೆ ಜನರನ್ನ ಪೂರ್ತಿ ತಪ್ಪು ಹಾದಿ ಕೇಳೋಂಥ ಕೆಲಸ ಸರ್ಕಾರ ಮಾಡ್ಲಕತ್ತೈತಿ. ಮತ್ತು ಹಾಲಿ ಕಾಂಗ್ರೆಸ್ ಶಾಸಕರೇ ಹೇಳಕತ್ತಾರ ನಮಗೆ ಅಭಿವೃದ್ಧಿ ಹಣ ಇಲ್ಲ. ಇವತ್ತು ನೋಡ್ರಿ, ನಾನೇ ಒಬ್ಬ MLA ಇದ್ದೀನಿ, ಈ ಒಂದು ವರ್ಷನ ಒಂದು ಭೂಮಿ ಪೂಜೆ ಮಾಡಿಲ್ಲ. ನಾ ಹಿಂದಿನ ಸರ್ಕಾರದಾಗಿನೂ ಭೂಮಿ ಪೂಜೆ ಮಾಡ್ಲಾಕತ್ತೀನಿ. ನಾ ನಾಳೆನೂ ಒಂದು 25 ಕೋಟಿ ರೂಪಾಯಿ ಭೂಮಿ ಪೂಜೆ ಮಾಡ್ಲಾಕತ್ತೀನಿ ಸಿಟಿ ಒಳಗೆ. ಮತ್ತೊಂದು 5 ಕೋಟಿ ರೂಪಾಯಿದೊಂದು ನಾನು ಮಾಡ್ಲಾಕತ್ತೀನಿ. ಒಂದು ಸುಮಾರು 25-30 ಕೋಟಿ ರೂಪಾಯಿದು ಭೂಮಿ ಪೂಜೆ ಮಾಡೋದು ಯಾವಾಗಿಂದು ನಮ್ಮ ಸರ್ಕಾರ ಇದ್ದಾಗ. ಕೊನೆಗೆ ಚುನಾವಣೆ ನೀತಿ ಸಂಹಿತೆ ಬಂದಿದ್ರಿಂದ ನಾನು ಮಾಡೋದಾಗಿರಲಿಲ್ಲ. ಅದೇ ಕೆಲಸ ನಡೆದವು. ಇದು ನಾ ಹೇಳೋದಿಲ್ಲ, ಕಾಂಗ್ರೆಸ್ಸಿನ MLAಗಳು ಬೇಜಾರಾಗ್ಯಾರ ಗ್ಯಾರಂಟಿದಿಂದ. ಚಲುವರಾಯಸ್ವಾಮಿ ಏನು ಹೇಳಿದ್ರಿ, ಕೃಷಿ ಮಂತ್ರಿ, ಗ್ಯಾರಂಟಿ ಜನ ಹಿಡಿಲಿಲ್ಲ, ಅದಕ್ಕೆ ಗ್ಯಾರಂಟಿ ಕೈ ಬಿಟ್ಟು ನಮ್ಗೆ ಅಭಿವೃದ್ಧಿ ಹಣ ಕೊಡೋದು ಶಾಸಕರಲ್ಲಿ ಬಂಡಾಯ ಹೇಳ್ತಾರೆ. ನೋಡ್ತಾ ಇರಿ, ಇನ್ನೊಂದು ತಿಂಗಳಲ್ಲಿ ಕಾಂಗ್ರೆಸ್ನಲ್ಲಿ ದೊಡ್ಡ ಬಂಡಾಯ ಆಗ್ತದೆ. ಗ್ಯಾರಂಟಿ ಬೇಡ, ನಮಗೆ ಅಭಿವೃದ್ಧಿ ಹಣ ಕೊಡ್ರಿ ಅಂತೇಳಿ ಚಾಲೂ ಮಾಡ್ಯಾರ. ಆ ಪರಿಸ್ಥಿತಿ ಬಂದೈತೆ MLAಗಳಿಗೆ. ನನಗೆ ಎಷ್ಟೋ ಒಂದು 3-4 ಮಂದಿ ಕಾಂಗ್ರೆಸ್ ಶಾಸಕರೇ ಬೆಂಗಳೂರಿನಾಗೆಲ್ಲೋ ಹೋಟೆಲ್ಗೆಲ್ಲೋ ಊಟಕ್ಕದು ಹೋದಾಗ ಅವ್ರು ಹೇಳ್ತಿದ್ರು, ಏನು ಯತ್ನಾಳ್ರೆ ಈ ರೀತಿ ಆದ್ರೆ ನಮ್ಮ ಗತಿ ಏನು, ಏನೂ ಅಭಿವೃದ್ಧಿಗೆ ಹಣನೇ ಬರ್ತಾಯಿಲ್ಲ, ಜನ ನಮ್ಗೆ ಸಿಕ್ಕಾಪಟ್ಟೆ ಬೈತಾ ಇದೆ. ಇವತ್ತು ನೋಡ್ರಿ ಮನೆಗಳು, ಇವತ್ತು ಪ್ರಧಾನಮಂತ್ರಿ ಆವಾಸ್ ಮನೆಗಳು ಸ್ಥಗಿತ ಆಗ್ಯಾವ, ಯಾವುದೂ ಅಭಿವೃದ್ಧಿ ಇಲ್ಲರಿ. ಇವತ್ತು ಇಷ್ಟು ದಿವಾಳಿ ಆಗೈತೆ ಕರ್ನಾಟಕದಲ್ಲಿ. ಅದಕ್ಕೆ ಸಿದ್ದರಾಮಯ್ಯನವ್ರು ಇನ್ನು ಎಲ್ಲ ಕರ ಏರಿಸಿ ನನಗನ್ನಿಸ್ತದೆ ಇನ್ನು 3 ತಿಂಗಳಲ್ಲಿ ಅವ್ರ ವಿರುದ್ಧನೇ ಒಂದು ದೊಡ್ಡ ಬಂಡಾಯ ಆಗ್ತದೆ, ಸರ್ಕಾರ ಪತನ ಆಗ್ತದೆ.
60 ಶಾಸಕರು, ಕಾಂಗ್ರೆಸ್ ಶಾಸಕರು ಅಭಿವೃದ್ಧಿ ಹಣ ಸಿಕ್ಕಿಲ್ಲ ಅಂತ ರಾಜೀನಾಮೆ ಕೊಡ್ತಾರೆ ಅಂತ ಗೋವಿಂದ ಕಾರಜೋಳ.
ಹೌದು, ಗೋವಿಂದ ಕಾರಜೋಳವ್ರು ಹೇಳಿದ ಸತ್ಯ ಇದೆ. ನನ್ನ ಮುಂದೆ ಒಂದು 3-4 ಮಂದಿ ಶಾಸಕರು ಮಾತಾಡ್ಯಾರ.
ಯಾರ್ಯಾರು ಸರ್?
ಹೆಸರು ಹೆಂಗೆ ಹೇಳ್ತೀರಿ ಅಶೋಕ? ಪಾಪ ಅವನು ಬಲಿಪಶು ಮಾಡಲಲ್ಲ.
ಆದ್ರೆ ನಿಮ್ದರ ಗೌರ್ಮೆಂಟ್.
ಬಿಜಾಪುರ ಜಿಲ್ಲಾದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಹಿಡಿದು ಎಲ್ಲರೂ ಅಸಮಾಧಾನ ಅದ. ಹೆಸರು ಹೇಳಿದೆ ನೋಡ್ರಿ ಈಗ. ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಎಷ್ಟು ಬೇಜಾರೈತಿ, ಏನು ಕೆಲಸನೇ ಆಗ್ತಾಯಿಲ್ಲ, ನಂದೂ ಆಗ್ತಾಯಿಲ್ಲ, ನಾನು ಅಭಿವೃದ್ಧಿನೇ ಆಗ್ತಾಯಿಲ್ಲ ಅಂತ.
ಚುನಾವಣೆ ಮುಗಿದ ನಂತರ ಬಿಜೆಪಿ ಸರ್ಕಾರ ಬರ್ತದೆ ಅಂತ ಹೇಳಿದ್ರು ರಾಜ್ಯದಲ್ಲಿ.
ಮತ್ತು ಇದು ಹೊಡೆದಾಟ ನೋಡಿದ್ರೆ ಎಲ್ಲಿ ವಿಸರ್ಜನೆ ಆದರೂ ಆಶ್ಚರ್ಯ ಇಲ್ಲ.